ಪ್ರಿಯ ವೀಕ್ಷಕರೇ, ಇವತ್ತಿನ ನಮ್ಮ ಅತಿಥಿ ಚೆನ್ನಪ್ಪರವರು. ಈ ಮಳೆ ಅವಾಂತರದಿಂದಾಗಿ ಬಹಳಷ್ಟು ರೈತರ ಜೀವನದಲ್ಲಿ ಸಾಕಷ್ಟು ಕಷ್ಟ ಆಗಿದೆ. ಕಾರ್ಗದ್ದೆ ಭತ್ತ ಮಾಡಿದವರು ಯಾವೆಲ್ಲ ಕಷ್ಟ ಅನುಭವಿಸ್ತಿದ್ದಾರೆ ಅಂತ ಹೇಳಿ ನಾವಿವತ್ತು ಚೆನ್ನಪ್ಪರವರಿಗೆ ಕೇಳಕ್ ಬಂದಿದ್ದೀವಿ. ಸ್ವತಃ ಅವ್ರ ಜಮೀನಿನಲ್ಲಿ ಕೊಯ್ದಂತಹ ಭತ್ತ, ಕೊಯ್ಲು ಮಾಡಿದ ಭತ್ತ ಈ ಮಳೆ ಅವಾಂತರದಿಂದ ಏನೆಲ್ಲ ಅವ್ರ ಜೀವನದಲ್ಲಿ ಅಸ್ತವ್ಯಸ್ತ ಆಗಿದೆ ಅನ್ನುವಂತ ಪ್ರಶ್ನೆಯೊಂದಿಗೆ ಒಂದು ರೈತರ ಸಂಕಷ್ಟ ಅರ್ಥ ಮಾಡ್ಕೋ ಒಂದು ಪ್ರಯತ್ನ ಮಾಡಕ್ ಬಂದಿದ್ದೇವೆ. ಚೆನ್ನಪ್ಪ ಅವರೇ, ಈ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ ಬಯಸ್ತಾ ಇದ್ದೇನೆ.
Thanks.
ಈ ಒಂದು ಹವಾಮಾನ ವೈಪರೀತ್ಯದ ಆದಂತ ಮಳೆಯಿಂದ ನಿಮಗೇನ್ ನಷ್ಟ ಆಗಿದೆ?
ಸರ್, ಗದ್ದೆಯಲ್ಲಿ ಭತ್ತ ಹೋಗಿದ್ ನೋಡಿಬಿಟ್ರೆ ನಮಗೆ ಒಂಥರ ಆಗುತ್ತೆ. ಮತ್ತೆ ಅದರಲ್ಲಿ ಹುಲ್ಲು ಅಂತೂ ಹತ್ತ ಹೋಯ್ತು. ಇದೆಲ್ಲ ನೋಡಿ ಮಳೆಗಾಲ ಬಂದು ಎಲ್ಲ ಕೊಚ್ಕೊಂಡು ಹೋಗಿ ಇಷ್ಟೊಂದು ಭತ್ತ ತಗೊಂಬಂದಿ ಬಿಟ್ರೆ ಸರ್, ಮತ್ತೆ ಯಾವುದೂ ಇಲ್ಲ. ನಮ್ ಬಾರಿ ತುಂಬಾ ಎಲ್ಲ ಕಷ್ಟಪಟ್ಟು ಮಾಡಿದ್ಕೆ ನಮ್ಗೆ ಸಿಕ್ಕಿದಿಷ್ಟೇ.
ನಿಮ್ಮ ಎಷ್ಟು ಎಕರೆ ಜಮೀನಿದೆ?
ನಮ್ದೊಂದು 2 ಎಕರೆ ಇದೆ ಸರ್.
ಎಷ್ಟು ಬೆಳೆ ಬೆಳೀತಾ ಇದ್ದೀರಿ ನೀವು?
ನಾವು ಕನಿಷ್ಠ ಅಂದ್ರೆ ಎಕರೆಗೆ ಒಂದು 20-25 ಕ್ವಿಂಟಲ್ ಬೆಳೀತಿದ್ವಿ. 2ರಿಂದ 50 ಕ್ವಿಂಟಲ್ ಆಗ್ತಿತ್ತು. ಈ ಸರಿ ಅಷ್ಟು ಇಲ್ಲ, ಇಷ್ಟೇ.
ಏನ್ ವ್ಯತ್ಯಾಸ ಆಗಿದೆ ಕಳೆದ ಬೆಳೆಗೂ ಈ ವರ್ಷದ ಬೆಳೆಗೂ? ಏನ್ ವ್ಯತ್ಯಾಸ ಆಗಿದೆ?
ಕಳೆದ ಬೆಳೆಗಿಂತ ಈ ಸರಿ ಮಳೆ ಬಂದು ತುಂಬಾ ನಷ್ಟವಾಯ್ತು. ಹಾಗಾಗಿ ಸ್ವಲ್ಪ ಕಷ್ಟವೇ ಆಯ್ತು ನಮ್ಗೆ.
ಈ ರೈತರು ಈ ಮಾನ್ಸೂನ್ಗೆ ಒಂದು ಅಂದಾಜು ಲೆಕ್ಕಾಚಾರದಲ್ಲಿ ಕೆಲಸ ಮಾಡ್ತಾ ಇದ್ರು. ಈ ಸತಿ ಮಾನ್ಸೂನ್ಗಿಂತ ಮುಂಚೆ ಸೈಕ್ಲೋನ್ ಬಂದಿದೆ.
ಸೈಕ್ಲೋನ್.
ಈ ಸೈಕ್ಲೋನ್ ಇಂದ ನಿಮಗೆ ಈ ಕೊಯ್ಲು ಮಾಡಿದ್ರಲ್ಲ, ಎಷ್ಟು ನಷ್ಟ ಆಯ್ತು ಅಂತ ಅನಿಸ್ತಾ ಇದೆ?
ಸುಮಾರು 10ರಿಂದ 12 ಸಾವಿರ ಹೋಯ್ತು ಸರ್, ಕೈಯಿಂದ ಹೋಗಿದ್ದೆ. ಮತ್ತೆ ಲಾಸ್ ಆಗಿದ್ದು ಸುಮಾರು ಇದೆ, 30-35 ಸಾವಿರ ರೂಪಾಯಿ ಬೀಳುತ್ತೆ. ಅದೆಲ್ಲ ಟೋಟಲ್ ಮಾಡಿದ್ರೆ ಒಂದು 50,000 ರೂಪಾಯಿ ಲಾಸೇ ನಮ್ಗೆ ಸರ್. ಕಳೆದ 20,000 ರೂಪಾಯಿ ಲಾಸ್ ಕೈಯಲ್ಲೇ ಹೋಯ್ತು ಸರ್.
ವರ್ಷಕ್ಕೆ ಈ ವರ್ಷ ಒಂದು 50,000 ಕೈಯಿಂದ ಮಿಷಿನ್ ಅಲ್ಲೆಲ್ಲ ಕೊಯ್ಸ್ಕೊ ಬರ್ಬೋದಲ್ಲ? ಮಳೆ ಎಷ್ಟೇ ಇದ್ರು ಮಿಷಿನ್ ಭತ್ತ ಮಿಷಿನ್ ಗದ್ದೆ ಒಳಗೆ ಇಳಿಸಿ ಕೊಯ್ಲು ಮಾಡುವಂತ ಸಂದರ್ಭ ಈಗಿನ ಕಾಲದಲ್ಲಿ ಆಧುನಿಕ ಕೃಷಿಯಲ್ಲಿ ಬಂದಿದೆ.
ಹೌದು.
ನೀವ್ ಯಾಕೆ ಬಳಸ್ತಾ ಇಲ್ಲ?
ಅದನ್ನೇ ಬಳಸಿದ್ವಿ ಸರ್. ಈ ಕೊಯ್ಲು ಮಾಡ್ಬೇಕಾದ್ರೆ ಮಳೆ ಬಂದ್ಬಿಟ್ರೆ ಎಲ್ಲ ತೆನೆ ಎಲ್ಲ ಅಷ್ಟು ಹಿಂದ್ಗಡೆ ಹುಲ್ಲಲ್ಲೇ ಹೋಗ್ಬಿಡುತ್ತೆ ಭತ್ತ ಗಿತ್ತ ಎಲ್ಲ.
ಎಷ್ಟು ದಿನದ ಮುಂಚೆ ಕೊಯ್ಲು ಮಾಡ್ಬೇಕಾಗಿತ್ತು?
ಇದು ಕನಿಷ್ಠ ಅಂದ್ರೆ ಒಂದು 15 ದಿವಸ ಮುಂಚೆನೆ ಮಾಡ್ಬೇಕಾಗಿತ್ತು. ಸ್ವಲ್ಪ ಗದ್ದೆ ಸ್ವಲ್ಪ ಲೇಟ್ ಆಗಿ ಬಂದಿರೋದ್ರಿಂದ ಸ್ವಲ್ಪ ಸಮಸ್ಯೆ ಆಯ್ತು.
ಈ ತರ ಎಷ್ಟು ಜನರಿಗೆ ತೊಂದರೆ ಆಗಿರ್ಬೋದು?
ಇದು ಸಾಕಷ್ಟು ಜನ ನಮ್ಮಲ್ಲಿ ಇಲ್ಲೆಲ್ಲರಿಗೂ ಸಾಕಷ್ಟು ಜನಕ್ಕೆ ಇದೇ ತರ ಆಗಿದೆ. ಈಗಲೂ ಕೊಯ್ಲು ಮಾಡ್ತಾ ಇದ್ದಾರೆ ಅಲ್ಲೊಂದ್ ಕಡೆ, ಹೋಗಿ ನೋಡ್ಕೊಂಬರ್ರಿ ಅದು.
ಈಗ ಒಂದ್ ಸ್ವಲ್ಪ ಮಧ್ಯಾಹ್ನದ ಹೊತ್ತಿಗೆ ಮಳೆ 3-4 ದಿನದಿಂದ ನಿಲ್ತಾ ಇದೆ.
ಈಗ ಒಂದ್ ಸ್ವಲ್ಪ
ಇನ್ನು ಎಷ್ಟು ದಿನ ನಿಲ್ಬೇಕು?
ನಮಗೊಂದು 10 ದಿವಸ ನಿಲ್ಸಿದ್ರು ಸಾಕಿತ್ತು. ಈ ಶುಂಠಿ ನೆಡೋದಿದೆ, ಶುಂಠಿ ಎಲ್ಲ ನೆಡಕ್ ಆಗೋದೇ ಇಲ್ಲ ಈಗ.
ಇದು ಭಗವಂತನ ಹತ್ರನೇ ಕೇಳಬೇಕು.
ಬಾರಿ ಇನ್ನೆಲ್ಲ ದೇವ್ರ ಆಟವೇ, ನಮ್ಮ ಹತ್ರ ಏನಿಲ್ಲ ಈಗ. ಕಷ್ಟ ಆದ್ರೆ ಸರ್ ಮಳೆಯಿಂದ ತುಂಬಾ ಕಷ್ಟವೇ ಅಲ್ಲ. ಮಳೆ ತೀರಾ ಬಂದ್ರು ಕಷ್ಟವೇ, ಕಮ್ಮಿ ಆದ್ರೂ ಕಷ್ಟವೇ. ನೀರಿಂದ ಪ್ರಭಾವ, ಕುಡಿಲಿಕ್ಕೆ ನೀರು ಸಿಗ.
ಎಷ್ಟು ಎಕರೆ ಜಮೀನಿದೆ?
ನಮ್ಗೊಂದ್ 2 ಎಕರೆ ಇದೆ.
ಏನ್ ಬೆಳೀತಾ ಇದ್ದೀರಿ?
ನಾವು ಭತ್ತ ಒಂದೇ.
ಈಗ ಕಮರ್ಷಿಯಲ್ ಕ್ರಾಪ್ ಬಂದು ಬಹಳಷ್ಟು ರೈತರ ಜೀವನದಲ್ಲಿ ಒಂದು ಬದಲಾವಣೆ ಅಂತ ಆಯ್ತು. ಯಾಕೆ ಅಡಿಕೆ ಆಗಿರ್ಬೋದು, ದೀರ್ಘಾವಧಿ ಬೆಳೆ, ಬಹಳಷ್ಟು ಕಮರ್ಷಿಯಲ್ ಬೆಳೆಯಿಂದ ರೈತರು ಏಳಿಗೆಗೆ ಬಂದಿದ್ದಾರೆ. ನೀವಿನ್ನು ಭತ್ತದಲ್ಲೇ ಇದ್ದೀರಲ್ಲ, ಯಾಕೆ?
ಭತ್ತದಲ್ಲಿ ಅಂದ್ರೆ ಸರ್ ಇಲ್ಲಿ ನೀರಿನ ಸ್ವಲ್ಪ ಸಮಸ್ಯೆ ಆಗುತ್ತೆ. ಮಳೆಗಾಲದ ಬೇಸಿಗೆಯಲ್ಲಿ ತುಂಬಾ ಕುಡಿಲಿಕ್ಕೆ ಕಷ್ಟ ಆಗುತ್ತೆ ಇಲ್ಲಿ ನೀರು. ಹಾಗಾಗಿ ಯಾವುದು ಮಾಡ್ಲಿಕ್ಕೆ ನೀರಿಲ್ಲದೆ ಯಾವುದು ಮಾಡೋಕ್ಕೂ ಸಾಧ್ಯನೇ ಆಗಲ್ಲ. ಸ್ವಲ್ಪ ಅಡಿಕೆ ಹಾಕಿದೀವಿ, ಅದು ಯಾವ ಲೆಕ್ಕಕ್ಕೂ ಅಲ್ಲ. ಅದು ಅದು ಒಂದು 200-300 ಗಿಡ ಇದು ಅಷ್ಟೇ.
ಎಷ್ಟು ಎಕರೆ ಹಾಕಿದ್ದೀರಿ? 200 ಗಿಡ ಅಂದ್ರೆ ಅರ್ಧ ಎಕರೆ ಜಮೀನು.
ಅರ್ಧ ಎಕರೆ
ಅರ್ಧ ಎಕರೆ ಒಳಗೆ ಎಷ್ಟು ವರ್ಷ ಆಯ್ತು ಹಾಕಿ?
ಹಾಕಿ ಒಂದು 4-5 ವರ್ಷ ಆಯ್ತು.
ಜೀವನದಲ್ಲಿ ಕಷ್ಟ ತುಂಬಾ ನೋಡಿದ್ದೀರ ಅಂತ ಅನ್ಸತ್ತೆ.
ಹೌದು ಹೌದು ಸರ್,
ಏನ್ ಕಷ್ಟ ಇದೆ ನಿಮ್ ಜೀವನದಲ್ಲಿ?
ತುಂಬಾ ಕಷ್ಟ ಸರ್. ಯಾವುದು ಮಾಡಿದ್ರು ನಮ್ಮ ಕೈ ಸಿಗಲ್ಲ. ಇದೇ ತರ ಮಳೆ ಬರುತ್ತೆ, ಮತ್ತೆ ಯಾವ್ಯಾವ್ದೋ ರೀತಿಲಿ ಎಲ್ಲ ಹೋಗ್ಬಿಡ್ತೈತೆ. ಮನೆ ನೋಡ್ರಿ ಈ ತರ ಇದೆ. ನಾವು ತುಂಬಾ ಕಷ್ಟದಲ್ಲೇ ಇದೀವಿ ಈಗಲೂ. ಯಾವ ರೀತಿ ಇದು ಮಾಡಿದ್ರು ಆಗ್ತಾ ಇಲ್ಲ. ಈ ಸರಿ ಈ ತರ ಬಂದು ಒಂದು 50,000 ರೂಪಾಯಿ ಹೋಯ್ತು.
ಬಹಳಷ್ಟು ರೈತರು 2 ಎಕರೆನೇ ಜಮೀನು ಇಟ್ಕೊಂಡು ಆದಾಯ ಭರಿತ ಬೆಳೆ ಪಡೆದು ಲಾಭದಾಯಕ ಕೃಷಿ ಮಾಡ್ತಾ ಇದ್ದಾರೆ. ನೀವು ಅದು ಆಧುನಿಕ ಕೃಷಿ ಕಡೆ ಯಾಕೆ ಒಲವು ಮಾಡ್ತಾ ಇಲ್ಲ ಅನ್ನುವಂತ ನೇರ ಪ್ರಶ್ನೆ ನಂದು.
ಮುಂದೆ ಬರ್ಲಿಕ್ಕೆ ಆಗ್ಲಿಲ್ಲ ಸರ್. ಇದೇ ತರ ಸಮಸ್ಯೆಗಳು ಭಾರಿ ಇರ್ತವೆ ನಮಗೆ. ಸಾಲಗಳು ಜಾಸ್ತಿ, ಈ ಸಂಘಗಳು ಎಲ್ಲ ಇದೆ ಸಾಲ, ಮತ್ತೆ ನಮ್ಮಲ್ಲಿ ತೊಂದರೆಗಳು ಜಾಸ್ತಿ ಇದಾವ. ಹಾಗಾಗಿ ಸ್ವಲ್ಪ ಮುಂದೆ ಬರ್ಲಿಕ್ಕೆ ಆಗ್ಲಿಲ್ಲ.
ಯಾವಾಗ್ಲೂ ಒಬ್ಬ ರೈತ ಒಂದು ವಿಶೇಷವಾಗಿ ಕೃಷಿ ಮಾಡ್ತಾ ಇರೋರಿಗೆ ನೋಡ್ಬೇಕಾಗತ್ತೆ. ಈಗ ನಾವು ಮಲೆನಾಡ ಕನ್ನಡಿಗ ನಮ್ಮ ಚಾನೆಲ್ ಮಾಡೋ ಉದ್ದೇಶನೇ ಅದು. ಯಾಕಂತ ಹೇಳಿದ್ರೆ ಒಬ್ಬ ರೈತ ಸರಿಸುಮಾರು ಜಮೀನು ಇಟ್ಕೊಂಡು ಯಶಸ್ಸಿನ ಹಾದಿ ಹಿಡಿತಾನೆ, ಮತ್ತೊಬ್ಬ ರೈತ ಸರಿಸಮ ಜಮೀನು ಇಟ್ಕೊಂಡು ಸೋಲಿನ ಪಾತಾಳಕ್ಕೆ ಇಳಿತಾನೆ.
ಹೌದು ಸರ್,
ಯಾವುದೇ ಕಾರಣಕ್ಕೂ ಒಬ್ಬ ರೈತ ಯಶಸ್ಸು ಯಾವ ತರ ಆಗ್ತಾ ಇದ್ದಾನೆ ಅಂತ ಹೇಳಿ ನಾವು ನೋಡ್ಬೇಕು. ಪ್ರತಿ ವರ್ಷ ನಾವು ಮಾಡಿದ್ದೇ ಮಾಡ್ತಾ ಇದ್ರೆ ಆ ಸಂದರ್ಭದಲ್ಲಿ ನೋವು ಉಂಟಾಗತ್ತೆ, ಬೆಳೆಯಲ್ಲಿ ನಷ್ಟ ಉಂಟಾಗತ್ತೆ. ನೀವು ಆಧುನಿಕ ಕೃಷಿ ಕಡೆ ಯಾಕೆ ಮುಖ ಮಾಡಬಾರ್ದು ಅನ್ನೋ ನನ್ನ ಪ್ರಶ್ನೆ ಇದೆ.
ಮಾಡ್ಬೋದು ಸರ್, ಎಲ್ಲ ಇದ್ರೆ ಮಾಡ್ಬೋದು. ನಮ್ಮ ಹತ್ರ ಆಗ್ತಾ ಇಲ್ಲ. ಎಲ್ಲದಕ್ಕೂ ದುಡ್ಡಿನ ಸಮಸ್ಯೆ, ಹಣಕಾಸು ಸಮಸ್ಯೆ ಇರೋದ್ರಿಂದ ಈ ಥರ ಸಮಸ್ಯೆಗಳು ಆಗ್ತಾ ಇದಾವೆ.
ದುಡ್ಡಿನ ಸಮಸ್ಯೆ.
ಇಲ್ಲಾಂದ್ರೆ ಆಗ್ತಿರ್ಲಿಲ್ಲ. ಇದೇ ಒಂದಕ್ಕೊಂದು ಇದೇ ತರ ಆಗ್ತಾ ಇದೆ.
ಈ ಒಂದು ಭತ್ತ ಈಗ ಈ ಭತ್ತ ಒಣಗಕ್ ಹಾಕಿದ್ದೀರಿ, ಇನ್ನು ಎಷ್ಟು ದಿನ ಒಣಗ್ಬೇಕಾಗಬಹುದು?
ಸರ್ ಇದೊಂದು 4 ದಿವಸ ಒಣಗ್ಲೇಬೇಕು ಸರ್. ಇಲ್ಲ ಅಂದ್ರೆ ಆ ಭತ್ತ ಬರೋದು ಅಕ್ಕಿ ಮಾಡಿಸ್ಲಿಕ್ಕೆ ಬರಲ್ಲ. ಹಸಿ ಇರುತ್ತೆ, ಮೊಳಕೆ ಬರುತ್ತೆ.
ಇನ್ನು ಏನಾದ್ರು 4-5 ದಿನ ಕಂಟಿನ್ಯೂ ಮಳೆ ಬಂದ್ರೆ,
ಕಂಟಿನ್ಯೂ ಮಳೆ ಬಂದ್ರೆ ಒಳಗಡೆ ಹಾಕಿ ಒಂದ್ ಸ್ವಲ್ಪ ಇದ್ ಮಾಡ್ಕೋಬಹುದು, ಬಿಟ್ರೆ ಬರೋದ್ ಬರ್ತಾನೆ ಇರುತ್ತೆ, ಏನು ಮಾಡಕ್ಕಾಗಲ್ಲ.
ಈಗ ಇದು 4-5 ದಿನ ಒಣಗ್ ಹಾಕಿದ್ರೆ ಸರಿ ಆಗ್ಬೋದಾ?
ಸರಿ ಆಗ್ಬೋದು ಸರ್. ಇದೇ ತರ ಬಿಸಿಲು ಬಿಟ್ರೆ ಅಡ್ಡಿಲ್ಲ ಸರ್. ಎಲ್ಲಾರು ಮಳೆ ಹಿಡಿತಂದ್ರೆ ಸರ್ ಮತ್ತೆ
ನೀವೇನಿದು ಇಟ್ಟಿ ನೀವೇ ಬಳಸೋದ ಅಥವಾ ಮಾರ್ತೀರಾ?
ಇಲ್ಲ, ನಾವಿಟ್ಟು ನಾವೇ ಬಳಸ್ತೀವಿ, ಸ್ವಲ್ಪ ಮಾರ್ತೀವಿ. ಅದೇ ಈ
ವರ್ಷಕ್ಕೆ ಎಷ್ಟು ಬೆಳೆ ಬೆಳೀತಾ ಇದ್ದೀರಿ?
ವರ್ಷಕ್ಕೆ 2 ಬೆಳೆ ಬೆಳಿತೀವಿ.
2 ಬೆಳೆ ಬೆಳೀತಾ ಇದ್ದೀರಿ.
ಹೌದೌದು.
ಈ ಮುಂಚಿನ ಮೊದಲನೇ ಬೆಳೆ ಹೇಗ್ ಬಂದಿತ್ತು?
ಮೊದಲನೇ ಬೆಳೆ ಸಾಧಾರಣ ಅಡ್ಡಿಲ್ಲ ಸರ್.
2 ಬೆಳೆ ನೀವು ಇಟ್ಕೊಂತೀರಾ, ಮಾರ್ತೀರಾ?
ಇಲ್ಲ, ಮಾರ್ತೀವಿ ಸರ್, ಮಾರ್ತೀವಿ.
ಮಾರ್ತೀರಿ.
ಸಾಲ ತಂದಿರ್ತೀವಲ್ಲ, ಅವ್ರಿಗೆ ಕೊಡ್ಲೇಬೇಕಾಗುತ್ತೆ ಸರ್. ನಮ್ಮ ಹತ್ರ ಇರೋದೇ ಆ ಬಂಡವಾಳ ಇದು. ಅದು ಬಿಟ್ರೆ ಮತ್ತೆ ಕೂಲಿಗೆ ಹೋಗ್ಬೇಕು.
ಕುಟುಂಬದಲ್ಲಿ ಎಷ್ಟು ಜನ ಇದ್ದೀರಿ?
ನಾವು 4 ಜನ, ನಾನು, ನನ್ನ ಹೆಂಡತಿ ಮತ್ತು ನನ್ನ 2 ಮಕ್ಕಳು.
ಯಾರ್ಯಾರು? ಮಕ್ಕಳು ಏನು ಓದ್ತಾ ಇದ್ದಾರೆ?
ಒಬ್ಬ 7ನೇ ತರಗತಿ, ಒಬ್ಬ 4.
ಯಾವ ಶಾಲೆ?
ಹರಿದ್ರಾವತಿ ಶಾಲೆ, ಸರ್ಕಾರಿ ಶಾಲೆ ಸರ್.
ಸರ್ಕಾರಿ ಶಾಲೆ. ಸರ್ಕಾರಿ ಶಾಲೆ ಓದಿಸ್ತಾ ಇದ್ದೀರಿ.
ಹೌದು ಸರ್.
ಕಡೆಯದಾಗಿ ನಮ್ಮ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಶರಿಗೆ ಏನು ಸರ್, ನಮ್ಮ ಕಷ್ಟ ಎಲ್ಲ ನೋಡ್ಬಿಟ್ರೆ ಎಂತ ಹೇಳ್ಬೇಕಂದ್ರೆ ಮಾತೇ ಬರ್ತಾ ಇಲ್ಲ. ಎಲ್ಲರದ್ದು ಕಷ್ಟ ಇದೇ ತರ ಆಗಿದೆ. ಹಾಗಾಗಿ ಆ ದೇವ್ರ ಹತ್ರ ಬೇಡ್ಕೊಳೋದಷ್ಟೇ.
ರೈತರು ತುಂಬಾ ಸುಖವಾಗಿದ್ದಾರೆ ಅಂತ ಹೇಳಿ ಬಹಳ ಜನ ತಿಳ್ಕೊಂಡಿದ್ದಾರೆ.
ಇಲ್ಲ ಸರ್, ಇಲ್ಲ ಸರ್, ತಪ್ಪಾದ ಕಲ್ಪನೆ.
ಅದಕ್ಕೆ ನೀವೇನ್ ಹೇಳ್ತೀರಿ?
ಸಾಕಷ್ಟು ಜನ ಇದೇ ತರ ಆಗಿ ಈಗ ಪಾಪ ಸಾಲ ಎಲ್ಲೊಂದು ತಂದು ಈಗ ಮನೆಯಲ್ಲೇ ಇದ್ದಿದ್ದೆಲ್ಲ ಮಾರ್ಲೇಬೇಕಾಗುತ್ತೆ, ಸಾಲ ಕೊಟ್ಟವ್ರು ಬಿಡೋದಿಲ್ಲ. ಹಾಗಾಗಿ ಇದೇ ತರ ಸಮಸ್ಯೆ ಆಗ್ಬಿಟ್ರೆ ಭಾರಿ ಮುಂದೆ ಭಾರಿ ಕಷ್ಟ ಆಗುತ್ತೆ ಸರ್, ಅವರಿಗೂ ಕಷ್ಟವೇ. ಅದೇ ಸರ್, ನಾವು ದುಡ್ದಿದ್ದ ದುಡ್ಡು ನಮ್ಗೆ ಸಿಗಲ್ಲ, ಯಾವುದೇ ಕಾರಣಕ್ಕೂ ಸಿಗಲ್ಲ. ಇದೇ ತರ ಬೆಳೆ ನಷ್ಟ ಆಗ್ಬಿಟ್ರೆ ನಾವು ಹಾಕಿದ ದುಡ್ಡು ನಮ್ಗಿಲ್ಲ, ಎಲ್ಲ ಲಾಸೆ. ಸಾಲದವ್ರಿಗೆ ಕೊಡ್ಲೇಬೇಕು, ಅವ್ರು ಬಿಡೋದಿಲ್ಲ. ಏನಂತ ಕೊಡೋದು ಸರ್? ಈ ತರ ಆಗ್ಬಿಟ್ರೆ ಎಂತ ಕೊಡೋದು ಸರ್? ಈಗ ಏನಂತ ನಮ್ಮ ಹತ್ರ ಏನಿದೆ ಸರ್? ನೋಡಿ, ಇದೇ ತರ ಐತೆ ನಮ್ಮನೆ, ನಮ್ಮ ಪರಿಸ್ಥಿತಿಗಳು ಹಿಂಗೆ ಇದಾವೆ. ಪ್ರತಿಯೊಂದು ರೈತರಿಗೆ ನಮ್ಮಲ್ಲಿ ಇದೇ ತರ ಸಮಸ್ಯೆಗಳಾಗ್ತಾ ಇದಾವೆ. ಇದಕ್ಕೆ ಪರಿಹಾರ ಏನಂತ ಸರ್ಕಾರ ಹುಡ್ಕವು.
ಈಗ ಬಹಳಷ್ಟು ರೈತರು ಕಷ್ಟದಲ್ಲಿದ್ದಾರೆ ಅಂತಾರೆ. ಎಷ್ಟು ಪ್ರತಿಶತ ಜನ ಕಷ್ಟದಲ್ಲಿರ್ಬೋದು? ಸಣ್ಣ ಹಿಡುವಳಿದಾರರು ಮತ್ತೆ ದೊಡ್ಡ ಹಿಡುವಳಿದಾರರೊಳಗೆ ಏನ್ ವ್ಯತ್ಯಾಸ?
ಸಣ್ಣ ಹಿಡುವಳಿದಾರಂದ್ರೆ ಅವರಿಗೆ ಪಾಪ ಇದೇ ಕಷ್ಟ, ನಮ್ಮ ತರ ಕಷ್ಟ. ದೊಡ್ಡವ್ರು ಸ್ವಲ್ಪ ಸುಧಾರಿಸ್ಕೊಂತಾರೆ, ಏನೋ ಇದಾದಾಗ ಅವ್ರವ್ರದ್ದು ಇದೇ ಇರುತ್ತೆ.
ಎಲ್ಲದಕ್ಕೂ ದುಡ್ಡು ಬೇಕು ಅಂತೀರಾ?
ಎಲ್ಲದಕ್ಕೂ ದುಡ್ಡೇ ಕಾರಣ ಸರ್.
ಒಬ್ಬ ಮನುಷ್ಯ ಯಶಸ್ಸು ಪಡಿಬೇಕಾದ್ರೆ ಏನು ಮುಖ್ಯ?
ಯಶಸ್ಸು ಪಡ್ಬೇಕಾದ್ರೆ ಈಗಿನ ವಾತಾವರಣ ದುಡ್ಡೇ ಮುಖ್ಯ ಸರ್.
ಒಂದ್ ಕಡೆ ದುಡ್ಡು, ಒಂದ್ ಕಡೆ ಜಮೀನಿದೆ, ಯಾವ್ದು ಆಯ್ಕೆ ಮಾಡ್ತೀರಿ?
ಎರಡು ಇದ್ರೆ ಎರಡು ನಡ್ಸ್ಕೋಬಹುದು ಸರ್. ಜಮೀನಿಗೆ ದುಡ್ಡು ಹಾಕಿದ್ರೆ ಮಾತ್ರ ಅದು ನಮಗೆ ಬೆಳೆ ಕೊಡುತ್ತೆ.
ಅನುಭವಿ ರೈತರು ಏನ್ ಹೇಳ್ತಾರೆ, ಜಮೀನ್ ನಾವು ಹಿಡ್ಕೊಂಡ್ರೆ ಅದ್ರೊಳಗೆ ದುಡ್ಡು ಗಳಿಸ್ಬೋದು ಅಂತಾರೆ.
ಅದೇ ಅದಕ್ಕೆ ಹಾಕಲಿಕ್ಕೆ ನಮಗೆ ಬೇಕಲ್ಲ ಸರ್, ಗೊಬ್ಬರ ತರ್ಲಿಕ್ಕೆ ಬೇಕು, ಪ್ರತಿಯೊಂದು ಆಳಿಗೆ ಕೂಲಿ ಕೊಡೋಕೆ ಬೇಕು.
ಪ್ರಾರಂಭ ಹಂತ
ಈಗ ಸಂಬಳ ಜಾಸ್ತಿ ಆಗಿದೆ, ಎಲ್ಲ ಕೊಟ್ಟು ಮಾಡಿಸ್ಕೊಂಡು ಅದರಿಂದ ಲಾಭ ಬಂದು ನಾವು ತಗೋಬಹುದು. ಅದು ಎರಡಕ್ಕೆ ಎರಡು ಸಮವೇ ಅಂತ ನಾ ಹೇಳ್ತೀನಿ.
ಒಂದಿದ್ರೆ ನಡೆಯೋದಿಲ್ಲ.
ಒಂದಿದ್ರು ನಡೆಯಲ್ಲ ಸರ್. ಒಂದ್ ಇದ್ಕೊಂಡು ಈಗ ದುಡ್ಡೇ ಇದ್ದಂದ್ರೆ ಜಮೀನ್ ಇಲ್ಲ ಅಂದ್ರೆ ಏನ್ ಮಾಡ್ತೀರಿ ಸರ್? ದುಡ್ಡು ಇಟ್ಕೊಂಡು ಜೀವನ ಮಾಡೋಕ್ಕಾಗುತ್ತಾ? ಆಗಲ್ಲ, ಕೊಳ್ಳೇಬೇಕಾಗುತ್ತೆ.
ನಿಮ್ ಭಾಗದಲ್ಲಿ ಎಷ್ಟು ದಿನದಿಂದ ಮಳೆ ಬರ್ತಾ ಇದೆ?
ನಮ್ಮ ಭಾಗದಿಂದ ಸುಮಾರು 20 ದಿವಸ ಆಯ್ತು ಸರ್ ಕಂಟಿನ್ಯೂ ಬಿಟ್ಟಿದೆ.
ಕಂಟಿನ್ಯೂ ಬಿಟ್ಟು
ಈಗ 2 ದಿವಸದಿಂದ ಈ ತರ ಆಗಿದೆ, ಸ್ವಲ್ಪ ಕಮ್ಮಿ ಇದೆ.
ಸ್ವಲ್ಪ ಕಮ್ಮಿ ಇದೆ.
ಈಗಲೂ ಈಗ ಬೇಸಾಯ ಎಲ್ಲ ಕೊಯ್ತಾ ಇದ್ದಾರೆ, ಈಗ ಮಿಷನ್ಗೆ ಹಾಕ್ಯಾರೆ. ಪಾಪ ಅವ್ರದೆಲ್ಲ ನೋಡ್ಬಿಟ್ರೆ ತುಂಬಾ ಕಷ್ಟ ಇದೆ.
ಕೈ ಕೊಯ್ಲು ಏನಾದ್ರು ಮಾಡಕ್ ಸಾಧ್ಯ ಇದೆಯಾ?
ಕೈ ಕೋಲ್ ಕಷ್ಟ ಆಗುತ್ತೆ ಸರ್.
ಮಿಷಿನ್ ಎಷ್ಟು ತಗೊಂತಾ ಇದ್ದಾರೆ?
ಮಿಷನಿಗೆ ಗಂಟೆಗೆ 3000 ಸರ್.
ಈ ಬೇರೆ ಟೈಮ್ ಒಳಗೆ 2,500 ಇತ್ತಲ್ಲ, ಈಗ 3,000 ಯಾಕೆ?
ಅದರಲ್ಲಿ 2 ಥರ ಮಿಷಿನ್ ಇದೆ ಸರ್.
ಹಾ,
ಒಂದು ಚಕ್ರದಿದೆ, ಒಂದು ಚೈನ್ ಮಿಷನ್ ಇದೆ. ಚೈನ್ ಮಿಷನಿಗೆ ಜಾಸ್ತಿ.
ಚೈನ್ ಮಿಷಿನ್ ಮತ್ತೆ ಚಕ್ರ ಯಾವಾಗ ಬಳಸ್ತಾರೆ, ಎಲ್ಲಿ ಬಳಸ್ತಾರೆ?
ಚೈನ್ ಮಿಷನ್ ಅಪೂಟ ಬೇಸಿಗೆ ಆದ್ರೆ ಚಕ್ರದ್ ಬರುತ್ತೆ. ಇದೇ ತರ ಮಳೆಗಾಲ ಆದ್ರೆ ಚೈನಿಂದ
ಚೈನಿಗೆ 500 ರೂಪಾಯಿ ಜಾಸ್ತಿನಾ?
ಜಾಸ್ತಿ ಜಾಸ್ತಿ.
ಅದೆಲ್ಲ ನೀರಲ್ಲೆಲ್ಲ ಹೋಗುತ್ತೆ. ಮತ್ತೆ ಕುಯ್ಯೋಕ್ಕೂ
ಹಳೆ ಪದ್ಧತಿ ಕೃಷಿ ಒಳಗೆ ಕೈ ಕೊಯ್ಲೆಲ್ಲ ಮಾಡೆಲ್ಲ ಭತ್ತ ತಂದು ಹಾಕ್ತಾ ಇದ್ರು. ಈಗಿನ ಆಧುನಿಕ ಕೃಷಿ ಒಳಗೆ ಯಂತ್ರೋಪಕರಣ ಬಳಸ್ತಾ ಇದ್ದಾರೆ.
ಹೌದು ಸರ್.
ಈ ಎರಡರೊಳಗೆ ಯಾವ್ದು ಲಾಭ ಅಂತ ಅನ್ಸುತ್ತೆ?
ಹಳೇದೇ ಒಳ್ಳೇದು ಸರ್, ಯಂತ್ರೋಪಕ್ಕಿಂತ ಹಳೇದ್ರಾಗೆ ಒಳ್ಳೆ ಉತ್ತಮ ಇತ್ತು ಅವಾಗ. ಇವಾಗೆಲ್ಲ ಯಾರು ಕೆಲಸ ಮಾಡೋರಿಲ್ಲ, ಅದು ಇದು ತೊಂದರೆ. ಹಾಗಾಗಿ ಎಲ್ಲ ಯಂತ್ರೋಪಯೋಗ ಇದು ಮಾಡ್ತಾ ಇದ್ದಾರೆ.
ಈ ಹಳ್ಳಿ ಭಾಗದಲ್ಲಿ ಜನರು, ಈ ರೈತಾಪಿ ಜನ ಏನಿದ್ದಾರೆ, ಪೇಟೆ ಭಾಗ ಸೇರ್ತಾ ಇದ್ದಾರೆ. ನೀವು ಈ ಪೇಟೆ ಜೀವನ ಒಳ್ಳೇದಂತೀರ, ಹಳ್ಳಿ ಜೀವನ ಒಳ್ಳೇದೇ?
ನಮಗೆ ಹಳ್ಳಿ ಜೀವನನೇ ಒಳ್ಳೇದು ಸರ್. ಆರೋಗ್ಯಕ್ಕೂ ಒಳ್ಳೇದು, ಎಲ್ಲದಕ್ಕೂ ಒಳ್ಳೇದು. ಪೇಟೆಯಲ್ಲಿ ನಮ್ಮಂಥವ್ರು ಇರೋಕ್ಕಾಗಲ್ಲ ಸರ್.
ಯಾಕೆ ಇರಕ್ಕಾಗಲ್ಲ?
ಇಲ್ಲ ಸರ್, ಅಲ್ಲಿಂದ ವಾತಾವರಣವೇ ಚೇಂಜ್, ನಮ್ಮ ವಾತಾವರಣವೇ ಚೇಂಜ್.
ಪೇಟೆ ಜೀವನ ಯಾವತ್ತಾರು ನೋಡಿದ್ದೀರಾ?
ಪೇಟೆ ಜೀವನ ನೋಡಿಲ್ಲ ಸರ್, ಇನ್ನು ನಾವು ಹೋಗಿಲ್ಲ.
ನೀವೆಷ್ಟು ಓದಿದ್ದೀರಿ?
ನಾವು ಓದಿದ್ವಿ 7ನೇ ತರಗತಿ.
ಬರೀ 7ನೇ ಕ್ಲಾಸು.
7 ಕ್ಲಾಸ್.
ನಿಮ್ಮ ಮಕ್ಕಳಿಗೆ ಓದಿಸ್ಬೇಕಂತ ಇದ್ದೀರಿ?
ಇದ್ದೀವಿ.
ಎಷ್ಟು ಓದಿಸ್ಬೇಕಂತ ಇದ್ದೀರಿ?
ಅವ್ರು ಎಷ್ಟು ಓದ್ತಾರೆ ಅಷ್ಟವರೆಗೂ ಓದ್ಸೋಣ ಅಂತ ಇದ್ದೀವಿ.
ತುಂಬಾ ಕಷ್ಟ ಇದೆ ಓದ್ಸೋದು ಈಗಿನ ಕಾಲದಲ್ಲಿ ಅಂತ ಹೇಳ್ತಾರೆ.
ಕಷ್ಟ ಇದೆ ಸರ್, ಆದ್ರೂ ಮಕ್ಕಳು ಈಗಿನ ಜನ್ರೇಷನ್ಗೆ ಓದ್ಲೇಬೇಕು ಸರ್. ಇಲ್ಲ ಅಂದ್ರೆ ಈಗ ಬೆಲೆ ಇಲ್ಲ. ಹಾಗಾಗಿ ನಮ್ಮ ಕೈಲಾದಷ್ಟು ಇದು ಮಾಡೋದು.
ವಿದ್ಯಾಭ್ಯಾಸ ಅವರ ಜೀವನದ ಹಕ್ಕು, ಅವ್ರಿಗೆ ಸಿಗ್ಲೇಬೇಕು.
ಹಕ್ಕು.
ನೀವು ಅದ್ರೊಳಗೂ ಸರ್ಕಾರಿ ಶಾಲೆ ಕನ್ನಡ ಮಾಧ್ಯಮದಲ್ಲಿ ಓದಿಸ್ತಾ ಇದ್ದೀರಿ.
ಹೌದು ಸರ್.
ಆ ಮಕ್ಕಳಿಗೆ ಒಳ್ಳೇದಾಗ್ಲಿ, ನಿಮಗೆ ಒಳ್ಳೇದಾಗ್ಲಿ. ಈ ಭಗವಂತ ಈ ಮಳೆ ನಿಮಗೆ ನಿಲ್ಲಿಸಿ ಈ ಭತ್ತ ಇನ್ನು ಒಳ್ಳೆ ತರದಲ್ಲಿ ಒಣಗಿ ನಿಮ್ ಜೀವನದಲ್ಲಿ ಒಂದು ಅನ್ನದ ಭತ್ತವಾಗಿ ಪರಿವರ್ತನೆ ಆಗ್ಲಿ ಅಂತ ಆಶಿಸ್ತಾ ಈ ಒಂದು ಕಷ್ಟ ಕಾಲವನ್ನು ನಮ್ಮೊಂದಿಗೆ ಹಂಚ್ಕೊಂಡಿದ್ರಿ. ಆ ಭಗವಂತ ನಿಮಗೆ ಒಳ್ಳೇದು ಮಾಡಲಿ. ಈವರೆಗೆ ವೀಕ್ಷಕ ತಮ್ಮೆಲ್ಲರಿಗೂ ಆತ್ಮೀಯ ಧನ್ಯವಾದ. ವೀಕ್ಷಕರೇ, ನಮ್ಮ ಇವತ್ತಿನ ಅತಿಥಿ ಚೆನ್ನಪ್ಪರವರು ಸತತ 20 ದಿನಗಳಿಂದ ಸುರಿದಂತ ಮಳೆಯಿಂದ ಅನಾಹುತಕ್ಕೀಡಾದಂತ ಭತ್ತ ತೋರಿಸ್ತಾ ಇದ್ದಾರೆ. ಈ ಒಂದು ವೀಕ್ಷಣೆಯಿಂದ ಏನು ಅರ್ಥ ಮಾಡ್ಕೊಳಕ್ಕಾಗತ್ತೆ ಅಂತ ಹೇಳಿದ್ರೆ, ನಾವು ಪೇಟೆ ಭಾಗದಲ್ಲಿ ಜೀವನ ನಡೆಸ್ತೀವಿ, ಜನರ ಕಷ್ಟ ಏನು, ಸಂಕಷ್ಟ ಏನು ಅಂತ ಅರ್ಥ ಆಗೋದಿಲ್ಲ. ಒಂದು ತುತ್ತು ಅನ್ನ ನಮ್ಮ ಹತ್ರ ಬರ್ಬೇಕಾದ್ರೆ ಎಷ್ಟು ಪರಿಶ್ರಮ ಇರುತ್ತೆ, ರೈತರ ಮಕ್ಕಳು ಎಷ್ಟು ಪರಿಶ್ರಮ ಅದಕ್ಕೆ ಪಡ್ತಾರೆ ಅನ್ನುವಂತ ಉದಾಹರಣೆಗಾಗಿ ಈ ವಿಡಿಯೋ ಆಗಿದೆ. ಸತತ ಮಳೆ ಬರುತ್ತೆ, ಗಾಳಿ ಬರುತ್ತೆ, ಒಂದು ಹಾಕಿದಂತ ದುಡ್ಡು, ಶ್ರಮ, ಪರಿಶ್ರಮ ಎಲ್ಲ ಹಾಕು ಸಹ ಆ ಫಸಲು ತಗೊಳಕ್ ಆಗದೆ ಇದ್ದಾಗ ಆ ರೈತರ ಜೀವನದಲ್ಲಿ ಎಷ್ಟು ದುಃಖ ಇರುತ್ತೆ ಅನ್ನುವಂತ ಒಂದು ಸಣ್ಣ ಪ್ರಮಾಣದ ಒಂದು ರೈತರಿಗೆ ತೋರಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬ ರೈತರು ದೊಡ್ಡವರಾಗಿರ್ತಾರೆ, ಸಣ್ಣ ಹಿಡುವಳಿದಾರರಾಗಿರ್ಬೋದು, ದೊಡ್ಡ ಹಿಡುವಳಿದಾರರಾಗಿರ್ಬೋದು, ಎಲ್ಲರೂ ರೈತರೇ. 2 ಎಕರೆ ಜಮೀನಾಗಿರ್ಲಿ, 200 ಎಕರೆ ಜಮೀನಾಗಿರ್ಲಿ, ಎಲ್ಲರೂ ಪಡೋದ್ ಕಷ್ಟನೇ. ಎಲ್ಲರ ಜೀವನದಲ್ಲಿ ಈ ಕಷ್ಟ ಬಗೆಹರಿಲಿ ಅಂತ ಆಶಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಸಹಕರಿಸಿದಂತ ಲಕ್ಷ್ಮಣ್ ಅವರಿಗೆ ವಿಶೇಷವಾದ ಕೃತಜ್ಞತೆ ಸಲ್ಲಿಸ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.